ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಲಕ್ಷ್ಮಿ, ಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ರುಚಿಯಾದ ಅಕ್ಕಿ ಹಿಟ್ಟಿನ ಟೊಮೊಟೊ ಹಪ್ಪಳನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮಾಡ್ಕೊಳ್ಳೋದೂ ಸುಲಭ, ಮತ್ತು ನೀವು ಒಂದು ವರ್ಷದವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಕ್ ಟೊಮೊಟೊ ಅಕ್ಕಿ ಹಿಟ್ಟಿನ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಕಾಲು ಕಪ್ ಆಗುವಷ್ಟು ಸಬ್ಬಕ್ಕಿನ ತೊಗೊತಾ ಇದ್ದೀನಿ. ನೀವು ದಪ್ಪದಾದರೂ ತೊಗೊಳ್ಳಿ, ಇಲ್ಲ ಸಣ್ಣ ಸಬ್ಬಕ್ಕಿನಾದರೂ ತೊಗೊಳ್ಳಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೌಡ್ರ್ ಥರ ಮಿಕ್ಸಿ ಮಾಡ್ಕೊಂಡು ಬರಬೇಕಾಗುತ್ತೆ. ನೀವು ಯಾವ ಕಪ್ಪು ತೊಗೊತೀರಲ್ವ ಅದೇ ಕಪ್ಪಿಂದ ಎಲ್ಲನೂ ಮೆಜರ್ ಮಾಡಿಕೊಂಡೆ ಅದೇ ಕಪ್ಪಿಂದ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಕಪ್ ತೊಗೊಂಡ್ರೂ ಪರವಾಗಿಲ್ಲ, ಅದೇ ಕಪ್ಪಿಂದನೇ ಎಲ್ಲದನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಂಡಿರೋ ಸಬ್ಬಕ್ಕಿ ಮಿಕ್ಸರ್ನ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಅದೇ ಕಪ್ಪಿನ ಅಳತೆಗೆ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟನ್ನು ನಾನು ಮನೆಯಲ್ಲಿನೇ ಸ್ಟೋರ್ ಅಕ್ಕಿನ ವಾಶ್ ಮಾಡಿ ಒಣಗಿಸಿ ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿರೋದು. ಈಗ ಇದಕ್ಕೆ ನಾನು ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಅದೇ ಕಪ್ಪಿಂದನೇ ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಒಂಚೂರು ಗಂಟಿಲ್ಲದ ಹಾಗೆ ಕಲಿಸ್ಕೋಬೇಕು. ಈ ಹಪ್ಪಳದಲ್ಲಿ ನೀರಿನ ಪ್ರಮಾಣನೇ ಮುಖ್ಯ. ನೀಟಾಗಿ ಕರೆಕ್ಟಾಗಿ ನೀರಿನ ಪ್ರಮಾಣ ನೀವು ಹಾಕ್ಕೊಂಡ್ರಿ ಎಲ್ಲೂ ಒಂಚೂರು ಮಿಸ್ ಮಾಡಲಾರ್ದಂಗೆ ಅಂದರೆ ಪರ್ಫೆಕ್ಟಾಗಿ ಬರುತ್ತವೆ. ಮತ್ತು ನೀವು ಒಂದು ವರ್ಷ ಇಟ್ಟರು ಎಂಥನೂ ಹಾಳಾಗೋದಿಲ್ಲ ಹಪ್ಪಳ. ನಾನಿಲ್ಲಿ ರೇಷನ್ ಅಕ್ಕಿನ ಮಿಲ್ಲಿಗೆ ಮಾಡಿಸಿ ಹಾಕ್ಸಿರೋದು. ನೀವು ಬೇಕು ಅಂದರೆ ಶಾಪಲ್ಲಿರೋ ಅಕ್ಕಿ ಹಿಟ್ಟನ್ನಾದರೂ ತೊಗೋಬೋದು, ಇಲ್ಲ ಸೋನಾ ಮಸೂರಿ ಅಕ್ಕಿ ಹಿಟ್ಟಿಂದಾದರೂ ತೊಗೊಳ್ಬೋದು. ಚೂರು ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಆರು ಟೊಮೊಟೊನ ತೊಗೊಂಡಿದ್ದೀನಿ. ಒಂದೆರಡು ಚಿಕ್ಕವಿದ್ದಾವೆ, ಒಂದೆರಡು ಮೀಡಿಯಮ್ ಸೈಜಿನವು ಇದ್ದಾವೆ. ನೀವು ಒಂದು ಕಪ್ಪಿಗೆ ಇಷ್ಟು ಟೊಮೊಟೊ ಬೇಕಾಗುತ್ತೆ. ಈ ಟೊಮೊಟೊನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಚ ಪೀಸಸ್ ಆಗಿ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈ ಟೊಮೊಟೊ ಜೊತೆಗೇ ನಾನು ಒಂದು ಇಂಚಾಗುವಷ್ಟು ಹಸಿ ಶುಂಠಿನ ಹಾಕ್ಕೊಂಬಿಟ್ಟು ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡು ಬರ್ತಾ ಇದ್ದೀನಿ. ನೀವು ಇದು ಗ್ರೈಂಡ್ ಮಾಡ್ಕೊಂಡಿರೋ ಪ್ಯೂರಿನ ಮೆಜರ್ ಮಾಡಬೇಕಾಗುತ್ತೆ. ಯಾವ ಕಪ್ಪಿಂದ ನೀವು ಅಕ್ಕಿ ಹಿಟ್ಟಿನ ಹಾಕ್ಕೊಂಡಿದ್ದೀರಲ್ವ ಅದೇ ಕಪ್ಪಲ್ಲೇ ಮೆಜರ್ಮೆಂಟ್ ಮಾಡಿ ತಗೊಳ್ಳಿ, ಇದು ಎಷ್ಟಾಗುತ್ತೆ ಅಂತ. ರುಬ್ಕೊಂಡಿರೋ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಕಪ್ಪಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಟೋಟಲ್ಲಾಗಿ ಎರಡೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀವಿ ನಾವು. ಇವಾಗ ಬೇರೆ ನೀರನ್ನು ಬೇಕು ಹಾಕ್ಕೊಳ್ಳೋಣ. ಈ ಇವಾಗ ಟೋಟಲಾಗಿ ನಾನು ಆರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಮೊದಲು ಅಕ್ಕಿ ಹಿಟ್ಟಿಗೆ ಮೂರು ಕಪ್ಪು ಮತ್ತು ಟೊಮೆಟೊ ಪ್ಯೂರಿ ಎರಡೂವರೆ ಕಪ್ ಆಗಿದೆ. ಮತ್ತು ಈಗ ನಾನು ಆರು ಕಪ್ಪು ನೀರಾಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಟೋಟಲ್ಲಾಗಿ ನಾನು ಹನ್ನೊಂದುವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ಮೆಜರ್ಮೆಂಟಿಗೆ ಇದು ಕರೆಕ್ಟಾಗಿ ಆಗುತ್ತೆ. ನೀರನ್ನು ಹಾಕ್ಕೊಂಡಾದ್ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು. ನೀರು ಚೆನ್ನಾಗಿ ಕುದೀತಾ ಇದೆ, ಕುದಿಯೋಕ್ಕೆ ಶುರುವಾಗ್ತಿದೆ ಅಂದಾಗ ನಾವು ಸಬ್ಬಕ್ಕಿ ಮತ್ತು ಅಕ್ಕಿ ಹಿಟ್ಟಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಿಕ್ಸರ್ನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕೈಯಿಂದ ಹಾಕ್ತಾ ಇರಬೇಕು, ಒಂದು ಕೈಯಿಂದ ಮಿಕ್ಸ್ ಮಾಡ್ತಾ ಇರಬೇಕು. ನನಗಿಲ್ಲಿ ಅದು ಅಕ್ಕಿ ಹಿಟ್ಟು ಹಾಕಿರೋ ವಿಡಿಯೋ ಮಿಸ್ ಆಗಿದೆ, ಹಾಗಾಗಿ ಹಾಕಿದ ತಕ್ಷಣವೇ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಆಗುತ್ತೆ ಅದು. ಈ ಥರ ಹಾಕಿದ ತಕ್ಷಣವೇ ಗಟ್ಟಿಯಾಗುತ್ತೆ. ಹಾಗಂತ ನೀವು ಹಾಗೆ ಬಿಡಬಾರ್ದು. ಚೆನ್ನಾಗಿ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಚೆನ್ನಾಗಿ ಕುದಿಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ಕುದಿಯುತ್ತಲ್ವ ಅಷ್ಟು ಚೆನ್ನಾಗಿ ಹಪ್ಪಳ ಬರುತ್ತೆ ನಿಮಗೆ. ನೀವು ಚೆನ್ನಾಗಿ ಕುದಿಸ್ಕೊಂಡಿಲ್ಲ ಅಂದಾಗ ಹಪ್ಪಳ ಬಿರುಕು ಬಿಡೋದು, ಇಲ್ಲ ಹಪ್ಪಳ ಚೆನ್ನಾಗಿ ಪುಡಿ ಪುಡಿ ಆಗೋದು ಆಗುತ್ತೆ. ಇದು ಈ ಹಪ್ಪಳ ಮಾಡೋದಕ್ಕೆ ನನಗೆ ಹದಿನೈದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದವರೆಗೂ ತೊಗೊಂಡಿದೆ ಟೈಮು. ಯಾಕೆಂದರೆ ನಾವು ಟೊಮೊಟೊನ ಹಸಿ ಹಾಕಿರ್ತೀವಿ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅಕ್ಕಿ ಹಿಟ್ಟನ್ನು ನಾವು ನೆನೆಸ್ಬಿಟ್ಟು ಇಟ್ಟಿರೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಬೇಯ್ದುಬಿಟ್ಟು ಚೆನ್ನಾಗಿ ರುಚಿಯಾಗುತ್ತೆ ಎಣ್ಣೆಯಲ್ಲಿ ಕರೆದಾಗ. ಇನ್ನೇನು ಅರ್ಧ ಬೆಂದಿದೆ ಕುದ್ದಿದೆ ಅಂದಾಗ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಹಾಗೆ ಇದ್ರ ಜೊತೆಗೇ ನೀವು ಎರಡು ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಹಾಕ್ಕೋಬೇಕು. ಬಿಳಿ ಎಳ್ಳು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಬಿಟ್ಟರೂ ಆಗುತ್ತೆ. ನೋ ಹಾಕಿದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ ನಾನು ಅಷ್ಟೇ. ಈ ಈ ಮಿಕ್ಸರ್ಗೆ ನೀವು ಖಾರದ ಪುಡಿನ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ತೊಗೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ರೆಡ್ಡಾಗಿ. ಇದನ್ನು ನೀವು ಹಸಿಮೆಣಸಿನ್ಕಾಯಿಲಿಂದನೂ ಮಾಡ್ಬೋದು, ಆದರೆ ಅಷ್ಟೊಂದು ಕಲರ್ ಚೆನ್ನಾಗಿ ಬರೋದಿಲ್ಲ. ಖಾರದ ಪುಡಿಲಿಂದ ಮಾಡಿದ್ರೇ ನೋಡೋದಕ್ಕೂ ಚೆನ್ನಾಗಿರುತ್ತೆ ಹಪ್ಪಳ ಕರೆದಾಗ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ ಇದು. ಇವಾಗ ನೀವು ಟೊಮೊಟೊನ ಮಿಕ್ಸಿಗೆ ಹಾಕೊಂಡ್ಮೇಲೆ ಸಪ್ರೇಟಾಗಿ ಇದನ್ನು ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಹಿಟ್ಟಿಗೆ ಸೇರಿಸ್ಕೊಳ್ಳೋ ಥರನೂ ಮಾಡ್ತಾರೆ, ಹಾಗೂ ಮಾಡ್ಕೋಬೋದು. ಆದರೆ ಇದು ತುಂಬ ನಿಮಗೆ ಈಸಿ ಮೆಥಡು. ನೋಡಿ, ಇದು ಚೆನ್ನಾಗಿ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಕುದ್ದಿದೆ. ನೋಡಿ, ಕನ್ಸಿಸ್ಟೆನ್ಸಿ ನೋಡಿ, ನೀವು ಈ ಥರ ಚೆನ್ನಾಗಿ ಕುದ್ಮೇಲೆ ಕಲರ್ ಚೆನ್ನಾಗಿ ಬರುತ್ತೆ. ಈ ಹಂತದಲ್ಲಿ ನೀವು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ಟು ಸ್ವಲ್ಪನೇ ಸ್ವಲ್ಪ ತಣ್ಣಗಾಗ್ಬಿಡಿ. ನೀವು ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಬಟ್ಟೆ ಮೇಲೆ ಹಾಕ್ತೀರಾ ಅಂತಂದರೆ ಬಟ್ಟೆನ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಆ ಒದ್ದೆ ಇರೋ ಬಟ್ಟೆ ಮೇಲೇ ಇದನ್ನು ಹಾಕ್ಕೋಬೇಕು. ಜಾಸ್ತಿ ಏನೂ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ, ದಪ್ಪಗೆ ಇರಲಿ. ತುಂಬ ತೆಳುವಾಗಿ ಹಾಕಿಬಿಟ್ರೆ ಒಣಗಿದ ಮೇಲೆ ಇನ್ನೂ ತೆಳುವಾಗಿ ಹೋಗ್ತವೆ. ಇದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ತಕ್ಷಣವೇ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲ ನೀವು ಲೇಟಾಗಿ ಹಾಕ್ಕೋತೀರಾ ಅಂದರೆ ಇನ್ನೂ ಒಂದು ಕಪ್ಪು ನೀರು ಜಾಸ್ತಿ ಇಟ್ಕೊಂಡು ತೆಳುವಾಗಿ ಮಾಡಿಕೊಂಡ್ರೆ ನೀವು ಹಾಕೋಷ್ಟೊತ್ತಿಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಹಾಗೆ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತೀರಾ ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಬಿಸಿ ಇದ್ದಾಗ ಹಪ್ಪಳನ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದು. ಈಗ ನೋಡಿ, ನಾನು ಹಪ್ಪಳ ಎಲ್ಲ ಹಾಕ್ಕೊಂಡಾದಮೇಲೆ ಮನೆಯಲ್ಲಿನೇ ಒಂದಿನ ಒಣಗಿಸಿದ್ದೀನಿ. ಒಂದಿನ ಆದಮೇಲೆ ಚೆನ್ನಾಗಿ ಒಣಗಿದ ಮೇಲೆ ನೋಡಿ, ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ನೀರು ಹಾಕಿದರೆ ಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಆರಾಮಾಗಿ ಹಪ್ಪಳ ಬಿಟ್ಕೊಂಬರುತ್ತೆ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಟ್ಟು ಬಿಸಿಲಿಗೆ ಎರಡು ದಿನ ಚೆನ್ನಾಗಿ ಒಣಗಿಸ್ಕೊಂಬಿಟ್ರೆ ಆಯಿತು. ಇಲ್ಲ ನಿಮಗೆ ಬಿಸಿಲು ಅವೈಲಬಿಲಿಟಿ ಇದೆ ಅಂದರೆ ಮೇಲೇ ಹಾಕ್ಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಳಿ.
ಹಪ್ಪಳ ಇವಾಗ ಹಾಕಬೇಕಾದಾಗೆ ದಪ್ಪವಾಗಿ ಹಾಕಬೇಕು. ತುಂಬ ತೆಳುವಾಗಿ ಹಾಕಿಬಿಟ್ರೆ ಸ್ಟೋರ್ ಮಾಡಿ ಇಟ್ಕೊಂಡಾಗೆ ಅಲ್ಲೇ ಮುಟ್ಟಿದಾಗೇ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಹಾಗಾಗಿ ದಪ್ಪವಾಗಿ ಹಾಕ್ಕೊಳ್ಳಿ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಒಣಗಿದ ಮೇಲೆ ತುಂಬ ತೆಳುವಾಗಿ ಬರುತ್ತೆ. ನೋಡಿ, ನಾನು ಎರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ. ಕಲರೂ ತುಂಬ ಚೆನ್ನಾಗಿ ಬಂದಿದೆ ಇದು. ನೋಡಿ, ತೆಳುವಾಗಿ ಬಂದಿದೆ. ಇಷ್ಟಿದ್ರೆ ಸಾಕಾಗುತ್ತೆ ನಮಗೆ. ನನಗೆ ಇಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಆರು ಟೊಮೊಟೊಗೆ ನನಗೆ ಎರಡು ಪ್ಲೇಟ್ ಫುಲ್ಲು ಹಪ್ಪಳ ಆಗಿದೆ. ನೀವು ಇದನ್ನು ಒಂದು ವರ್ಷದವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿವಾಗ ಎಣ್ಣೆನಲ್ಲಿ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ತುಂಬ ಬಿಸಿ ಆಗಿರಬಾರ್ದು, ಸೀದೋಗ್ಬಿಡುತ್ತೆ ಇದು ಬೇಗ. ಮತ್ತು ಕಮ್ಮಿನೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರಿ ಅಂದರೆ ಎಣ್ಣೆ ಹೀರ್ತವೆ ಇವು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹದವಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ಮೇಲೆ ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮನೆಯವರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಇದು. ಟ್ರೈ ಮಾಡಿ ಒಂದ್ಸಲ ಹೇಗೆ ಬಂದಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಯಾರು ಬೇಕಾದರೂ ಮಾಡ್ಕೋಬೋದು. ಹೊಸದಾಗಿ ಅಡುಗೆ ಕಡಿಯೋ ಕಲಿಯೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಥರ ತೋರಿಸ್ತಾ ಇದ್ದೀನಿ. ಒಂದು ಸಲ ನೀವು ಒಂದು ಗ್ಲಾಸಲ್ಲಿ ಈ ಥರ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿಯಾಗುತ್ತೆ. ನೋಡಿ, ಈ ಥರ ಸೌಂಡ್ ಬರೋ ಥರ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ಇಟ್ರೂ ಹಾಳಾಗೋದಿಲ್ಲ. ಇದಕ್ಕೆ ನಾವು ಅವಲಕ್ಕಿ ಸಬ್ಬಕ್ಕಿ ಏನು ಬಳಸದೇನೆ ಬರೀ ಅಕ್ಕಿಯಿಂದನೇ ಮಾಡ್ತಾ ಇರೋದು. ನೋಡಿ, ಎಣ್ಣೆನಲ್ಲಿ ಹಾಕಿ ಕರೆದಾಗ ತುಂಬ ಚೆನ್ನಾಗಿ ಅರಳುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಸ್ಟೋರ್ ಅಕ್ಕಿನ, ಅಂದರೆ ದೋಸೆ ಅಕ್ಕಿನ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ. ಈ ರೆಸಿಪಿಗೆ ದೋಸೆ ಅಕ್ಕಿನೇ ಚೆನ್ನಾಗಿ ಇರುತ್ತೆ, ಸ್ಟೋರ್ ಅಕ್ಕಿನೇ ಚೆನ್ನಾಗಿರುತ್ತೆ. ನೀವು ಇಲ್ಲ ನಾರ್ಮಲ್ ಅಕ್ಕಿನ ಇಲ್ಲಿಂದನೂ ಮಾಡ್ಕೋಬೋದು. ಈ ಅಕ್ಕಿನ ನಾನು ಎರಡು ದಿನ ಮುಂಚೆನೇ ನೆನೆಸ್ಬಿಟ್ಟು ತೋರಿಸ್ ಇಟ್ಟಿದ್ದೆ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಮೂರನೇ ದಿನದ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ಎರಡು ದಿನ ನೆನೆಸಿಟ್ರೂ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಮೂರು ಸಲ ಅಕ್ಕಿನ ವಾಶ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಸ್ಮೆಲ್ ಬರುತ್ತೆ. ಆ ಥರ ವಾಶ್ ಮಾಡಿಟ್ಕೊಂಡು ಎರಡು ದಿನ ನೆನೆಸ್ಕೊಂಡು ಮೂರನೇ ದಿನ ಬೆಳಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀರನ್ನೆಲ್ಲ ಸ್ವಲ್ಪ ತೆಕ್ಕೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ತೆಗೆದಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಡು ಬರಬೇಕು. ನೋಡಿ, ಈ ಥರ. ಈಗ ಇದನ್ನು ಯಾವುದಾದ್ರೂ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಇದು ಈ ಬಟ್ಲಿನ ಮುಕ್ಕಾಲಷ್ಟು ಆಗಿದೆ. ಇದನ್ನು ನಾವು ಎಷ್ಟು ಬೇಕು ನೀರನ್ನು ಅಷ್ಟನ್ನು ರುಬ್ಕೊಂಡು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ದೋಸೆ ಹಿಟ್ಟಿನ ಅದಕ್ಕೆ ಇದ್ದರೆ ಸಾಕು. ನೀವು ಯಾವ ಬೌಲಿಂದ ಮೆಜ್ ಈ ಥರ ಹಿಟ್ಟು ಹಾಕ್ಕೊಂಡು ಮೆಜರ್ಮೆಂಟ್ ತೊಗೊತೀರಲ್ಲ, ಅದೇ ಥರ ಸೇಮ್ ಬಟ್ಲಲ್ಲಿಂದನೇ ಐದು ಕಪ್ ಆಗುವಷ್ಟು ನೀರನ್ನು ಬೇಯಿಸೋಕ್ಕೆ ಇಟ್ಕೋಬೇಕಾಗುತ್ತೆ. ಒಂದು ನೋಡಿ, ಒಂದು ದಪ್ಪ ತಳದ ಪಾತ್ರೆಗೆ ಅದೇ ಕಪ್ಪಿಂದ ನಾನು ಮುಕ್ಕಾಲು ಬಟ್ಲ ಆಗುವಷ್ಟು ಐದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಮಸಾಲೆ ಥರ ಮಾಡ್ಕೊತೀವಿ ಅಂದರೆ ಮಸಾಲೆನ ರುಬ್ಕೊಂಡು ಸೇರಿಸ್ಕೋಬೋದು. ನಾನಿಲ್ಲಿ ಪ್ಲೇನಾಗಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನೀರನ್ನು ಕುದಿಯೋಕೆ ಇಡ್ತಾಯಿದ್ದೀನಿ. ಕುದಿ ಬಂದಾದಮೇಲೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು, ಉಪ್ಪು ಸ್ವಲ್ಪ ಕಡಿಮೆನೇ ಇರಲಿ, ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಜಾಸ್ತಿ ಆಗುತ್ತೆ. ಕುದಿ ಬಂದಾದಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟನ್ನು, ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕೈಯಿಂದ ಹಾಕ್ತಾ ಒಂದು ಕೈಯಿಂದ ಮಿಕ್ಸ್ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಕಿ, ಇಲ್ಲಾಂದರೆ ಗಂಟುಗಳಾಗ್ತವೆ. ಈಗ ಈ ಮಿಶ್ರಣನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಬಿಡ್ದಾಗೇ ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕು. ನೀವು ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂಡು ಬೇಗ ಬೇಗ ಆಗಲಿ ಅಂತ ಬೇಯಿಸ್ಕೊಂಡ್ರೆ ಹಪ್ಪಳ ಹಾಕಿದಾಗ ಚೆನ್ನಾಗೇ ಇರುತ್ತೆ, ಆದರೆ ಹಾಕಿದ ಒಂದು ಸ್ವಲ್ಪ ಹೊತ್ತಿಗೆ ಬಿರುಕು ಬಿಟ್ಟಾಗತ್ತೆ, ಹಪ್ಪಳ ಚೆನ್ನಾಗಿ ಬರೋದಿಲ್ಲ. ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಮಾತ್ರ ಹಪ್ಪಳ ನಿಮಗೆ ಹರಿದೆ ಮುರಿದೆ ಚೆನ್ನಾಗಿ ಬರುತ್ತೆ, ಮತ್ತು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ನೋಡಿ, ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಆಗ್ತಿದೆ, ಚೆನ್ನಾಗಿ ಬೆಂದಿದೆ, ಗಟ್ಟಿ ಆಗ್ತಾ ಇದೆ ಅಂದಾಗ ನೋಡಿ ಇಷ್ಟ ಆಗಿದೆ ಅಂದಾಗ ಗ್ಯಾಸ್ನ ಆಫ್ ಮಾಡಿಬಿಡಿ. ಹಾಗೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಅರಳಿರುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ನೀವು ಹಪ್ಪಳನ ಹಾಕ್ಕೋಬೋದು. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತೀರಾ ಅನ್ನೋದಾದರೆ ನೀವು ಪೂರ್ತಿ ತಣ್ಣಗಾದ ಮೇಲೇ ಹಾಕ್ಕೋಬೇಕು, ಇಲ್ಲ ಕಾಟನ್ ಕ್ಲಾತ್ ಮೇಲೆ ಹಾಕ್ತೀರಾ ಅನ್ನೋದಾದರೆ ಬಿಸಿ ಇದ್ದಾಗೇ ಹಾಕ್ಕೋಬೋದು. ನೋಡಿ, ಒಂದು ಚಿಕ್ಕ ಸ್ಪೂನಲ್ಲಿ ಈ ಥರ ಹಾಕ್ತಾ ಹೋಗಬೇಕು. ಸ್ಪ್ರೆಡ್ ಮಾಡೋದೇನು ಬೇಡ, ಇವು ಒಣಗಿದ ಮೇಲೆ ತುಂಬ ತೆಳುವಾಗಿ ಆಗಿಬಿಡ್ತವೆ, ಸ್ವಲ್ಪ ದಪ್ಪವಾಗಿ ಇರಲಿ. ಇದೇ ಥರನೇ ಎಲ್ಲ ಹಿಟ್ಟನ್ನು ನಾವು ಹಾಕ್ಕೊಂಡಾದಮೇಲೆ ನೋಡಿ, ಎರಡು ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನಾನು ಒಂದು ದಿನದ ಸಂಜೆಗೆ ತೋರಿಸ್ತಾ ಇದ್ದೀನಿ. ಈ ಈ ಥರ ಕಾಟನ್ ಕ್ಲಾತ್ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ನೀರನ್ನು ಚುಮುಕ್ಸಿದ್ರೆ ಹಪ್ಪಳ ಈಸಿಯಾಗಿ ಬಂದುಬಿಡುತ್ತೆ. ನೀವು ಕಾಟನ್ ಕ್ಲಾತ್ ಮೇಲೆ ಮಾಡ್ತೀರಾ ಅಂದರೆ ಈ ಪ್ರೊಸೀಜರ್ನ ನೀವು ಫಾಲೋ ಮಾಡಲೇಬೇಕು. ನೋಡಿ, ಎರಡು ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿದಾದಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ಸೌಂಡ್ ಬರಬೇಕು ನಿಮಗೆ, ಇಷ್ಟು ಚೆನ್ನಾಗಿ ಒಣಗಿರಬೇಕು. ಈ ಥರ ಇದ್ರೇ ನೀವು ಸ್ಟೋರ್ ಮಾಡಿ ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಈಗ ಇದನ್ನು ಎಣ್ಣೆಯಲ್ಲಿ ಕರ್ದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆನ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಹಪ್ಪಳನ ಹಾಕಿ ಫ್ರೈ ಮಾಡಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಪ್ಪಳ ಎಷ್ಟು ಬಿಳಿಯಾಗಿ ವೈಟಾಗಿ ಬಂದಿದೆ ಅಂತ. ಇದನ್ನು ನಾವು ಎರಡು ಮೂರು ದಿನ ಅಕ್ಕಿನ ನೆನೆಸ್ಬಿಟ್ಟು ವಾಶ್ ಮಾಡಿ ಮಾಡಿ ನೆನೆಸಿರ್ತೀವಲ್ವ, ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಎರಡು ಮೂರು ದಿನ ನೆನೆಸೋದ್ರಿಂದನೂ ಚೆನ್ನಾಗಿ ಎಣ್ಣೆನಲ್ಲಿ ಕರೆದಾಗ ಅರಳುತ್ತೆ. ನೋಡಿ, ಗರಿಗರಿಯಾದ ಅಕ್ಕಿ ಹಪ್ಪಳ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ Lakshmi Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.